ಭಾರತೀಯನ್ನ ತಾಯಿಗೆ ಸ್ಥಾನ ಕೊಟ್ಟಿರುವಂತ ಏಕೈಕ ರಾಷ್ಟ್ರ ಭಾರತ. ನೀವು ಗಣಪತಿ ಹಬ್ಬ ಆದರೂ ಭಾರತ್ ಮಾತಾಕಿ ಜೈ ಅಂತಾನೆ ಹೇಳೋದು. ನೀವೇನೋ ಒಂದು 10-15 ಜನ ಯಾವುದೋ ಒಂದು ಕಾರ್ಯಕ್ರಮ ನಡೀತಿದ್ರು ಭಾರತ್ ಮಾತಾಕಿ ಜೈ ಅಂತ ಹೇಳುವಂಥದ್ದು. ಕಾರಣ, ನಾವು ಸಂಸ್ಕೃತಿಯನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ಟಿದೀವಿ. Vivekananda nationalism was Hindu nationalism, which was not anti Muslim, which was not anti Christian, but it was pro Hindu, it was pro Indian ಅಂತ. Hindutva has so much tolerance and it is a way of life. That is why the roots of Christianity and Islam are so strong here. ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ ಆಯಿತು, ಅವರ ಕೊಲೆ ಆಯಿತು. ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ಅತ್ಯಾಚಾರ ಆಯಿತು, ಕೊಲೆ ಆಯಿತು. ಅವ್ರನ್ನ ಇವತ್ತಿಗೂ ಭಾರತ ಸ್ವೀಕಾರ ಮಾಡಿದೆ. Bharat is always inclusive. Dharma and ಸಂಸ್ಕೃತಿ are together. Hindutva is a way of life. In turn it is also a nationality.
Girish ji, according to you, from an Indian perspective, in the Indian context, cultural nationalism ಅಂದ್ರೆ ಏನು? ಇದರ ವ್ಯಾಖ್ಯಾನ ಏನು? ವ್ಯಾಪ್ತಿ ಏನು?
ಭಾರತದ ಸಂಸ್ಕೃತಿ, ಭಾರತೀಯರ ಬಗ್ಗೆ ಅಟಲ್ಜಿ ಅವರು ಹೇಳಿರುವಂಥ ಒಂದು ಕವನವನ್ನು ಹೇಳಿ ಮತ್ತೆ ಶುರು ಮಾಡೋಣ. ಮತ್ತು ನಮಗೆಲ್ರಿಗೂ ಗೊತ್ತಿರುವಂಥ ಕವನವೇ ಇದು. भारत ये कोई भूमि का टुकड़ा नहीं है, ये जीता जागत का पुरुष है, ये वंदन की भूमि है, अभिनंदन की भूमि है, ये अर्पण की भूमि है, ये तर्पण की भूमि है. जिएंगे तो इसके लिए, मरेंगे तो इसके लिए, मरने के बाद जब गंगा में बहती हुई हमारा अस्थियों को कान खोल कर सुन लो, भारत माता की जय. ಭಾರತ ಮತ್ತು ಹಿಂದುತ್ವ ಎರಡೂ ಒಂದೇ. ಈ ದೇಶ ಹಿಂದುತ್ವ ಎರಡೂ ಒಂದೇ. ಜಗತ್ತಿನಲ್ಲಿ ಇದ್ದಂಥ ಎಷ್ಟೋ ನಾಗರಿಕತೆಗಳು, ಚೈನೀಸ್ ನಾಗರಿಕತೆ, ಮೆಸೊಪೊಟೋಮಿಯನ್, ಬ್ಯಾಬಿಲೋನಿಯನ್, ಇನ್ಕಾ, ಮಾಯಾ, ಗ್ರೀಕ್, ಈ ಯಾವ ನಾಗರಿಕತೆಗಳು ಸರ್ವೈವ್ ಆಗದಿರ ಭಾರತ ಒಂದೇ ಸರ್ವೈವ್ ಆಗಿದೆ. ಕಾರಣ ಏನಂದರೆ ಹಿಂದುತ್ವ ಒಂದೇ ಕಾರಣ. ಈ ರಾಷ್ಟ್ರದ ಬಾರ್ಡರ್ಗಳನ್ನು ನಾವು ಯಾವತ್ತೂ ಜಿಯೋ ಪೊಲಿಟಿಕಲ್ ದೇಶ ಆಗಲೇ ಇಲ್ಲ, ನಾವು ಜಿಯೋ ಕಲ್ಚರಲ್ ದೇಶ ಆದ್ವಿ. ಈ ದೇಶದ ಬಾರ್ಡರ್ಗಳನ್ನು ಯಾವುದೋ ರಾಜ ಆಕ್ರಮಣಕಾರಿಯಿಂದ ಅಥವಾ ಆಕ್ರಮಣ ಮಾಡಿದ್ದಿಂದ, ಯುದ್ಧದಿಂದ, ಮತ್ತು ಯಾರನ್ನೋ ಸೋಲಿಸಿದ್ರಿಂದ, ಯಾರನ್ನೋ ಗೆದ್ದಿದ್ರಿಂದ ಆಗಿಲ್ಲ. ಇದು ದೈವ ನಿರ್ಮಿತ ದೇಶ. ನೀವೆಲ್ಲ ಭಾರತ್ ಮಾತೆಯ ಫೋಟೋ ನೋಡಿ ಕೆಳಗಡೆ ಬರೆದಿರುತ್ತೆ, ಉತ್ತರಂ ಯತ್ ಸಮುದ್ರಸ್ಯ ಹಿಮಾಲಯಶ್ಚ ದಕ್ಷಿಣಂ ತದ್ವರ್ಷಂ ಭಾರತಂ ನಾಮ ಭಾರತೀಯತ್ರ ಸಂತತಿ ಅಂತ. ಈ ರಾಷ್ಟ್ರ ದೈವ ನಿರ್ಮಿತ ರಾಷ್ಟ್ರ. ನೀವು ಈ ರಾಷ್ಟ್ರದಲ್ಲಿ ಎಲ್ಲೇ ನಿಂತ್ಕೊಳ್ಳಿ, ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಒಂದು ದೇಶಕ್ಕೆ ತಾಯಿ ಅಂತ ಸ್ಥಾನವನ್ನು ಕೊಟ್ಟಿದ್ರೆ ಅದು ಭಾರತ. ಕಾರಣ, ನಾವು ಸಂಸ್ಕೃತಿಯನ್ನು ಜೀವನದಲ್ಲಿ ಅಳವಡಿಸ್ಕೊಂಡ್ಬಿಟ್ಟಿದೀವಿ. ಅದಕ್ಕೊಂದು ಉದಾಹರಣೆ ಅಂದ್ರೆ, ನೀವು ಭಾರತದ ಬಗ್ಗೆ ಎಲ್ಲರೂ ಯಾರೇ ಮಾತಾಡ್ಲಿಕ್ಕೆ ಶುರು ಮಾಡಾಗ ಒಂದು ಶ್ಲೋಕ ಹೇಳ್ತಾರೆ, ರತ್ನಾಕರಾಂ ಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಭಾರತೀಯನ್ನ ತಾಯಿಗೆ ಸ್ಥಾನ ಕೊಟ್ಟಿರುವಂತ ಏಕೈಕ ರಾಷ್ಟ್ರ ಭಾರತ. ನೀವು ಗಣಪತಿ ಹಬ್ಬ ಆದರೂ ಭಾರತ್ ಮಾತಾಕಿ ಜೈ ಅಂತಾನೆ ಹೇಳೋದು. ನೀವೇನೋ ಒಂದು 10-15 ಜನ ಯಾವುದೋ ಒಂದು ಕಾರ್ಯಕ್ರಮ ನಡೀತಿದ್ರು ಭಾರತ್ ಮಾತಾಕಿ ಜೈ ಅಂತ ಹೇಳುವಂಥದ್ದು. ಅಂದ್ರೆ ಭಾರತ ಮತ್ತೆ ಹಿಂದುತ್ವ ಎರಡು ಒಂದಕ್ಕೊಂದು ಸಮಾನ, ಅಂದ್ರೆ ಒಂಥರ ಆತ್ಮವಾಗ ಆಗೋಗ್ಬಿಟ್ಟಿದೆ. ಈ ರಾಷ್ಟ್ರ ಯಾವತ್ತೂ ಇನ್ನೊಬ್ಬರ ಮೇಲೆ ದಾಳಿಯನ್ನೇ ಮಾಡಲಿಲ್ಲ. ಜಗತ್ತಿನ ಯಾವುದಾದ್ರೂ ರಾಷ್ಟ್ರ ಮತ್ತೊಂದು ರಾಷ್ಟ್ರದ ಮೇಲೆ ದಾಳಿಯನ್ನೇ ಮಾಡಲಿಲ್ಲ. ನಾನು ಆಗ್ಲೇ ಅಭಯಂಕರ್ಜಿ ಮಾತನ್ನು ಕೇಳ್ತಿದ್ದೆ. ಅವ್ರು ವಿವೇಕಾನಂದರ ಸಂಚಾರದ ಬಗ್ಗೆ ಹೇಳಿದ್ರು. ವಿವೇಕಾನಂದರ ಅಮೆರಿಕ ಭಾಷಣದ ನಂತರ ಅಮೆರಿಕ ಪತ್ರಿಕೆಗಳು ಒಂದು ಹೆಡ್ಲೈನ್ ಬರೆದ್ರು, Columbus discovered American soil, Vivekananda discovered its soul ಅಂತ. ಇನ್ನೊಂದು ರಾಷ್ಟ್ರದ ಮೇಲೆ ನಾವು ಆಕ್ರಮಣ ಮಾಡಿದಿರಾನೆ ಹಿಡಿತ ಸಾಧಿಸುವಂತ ಯಾಕೆ ಆಗ್ತಿದೆ ಅಂದರೆ ನಮ್ಮ ಈ ಭಾರತದ ನೆಲದ ಸಂಸ್ಕೃತಿಯ ಕಾರಣಕ್ಕೆ. ಲಂಕೆಯ ಮೇಲೆ ರಾಮ ಯುದ್ಧವನ್ನು ಗೆದ್ದ ನಂತರನೂ ಲಕ್ಷ್ಮಣ ಹೇಳ್ತಾನೆ, ಅಪಿ ಸ್ವರ್ಣಮಯಿ ಲಂಕಾನಾಮೆ ಲಕ್ಷ್ಮಣೋ ರೋಚತೆ ಜನನೀ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರಿಯಸಿ. ಲಕ್ಷ್ಮಣ ನೋಡು ಲಂಕೆ, ಇಷ್ಟು ಲಂಕೆ ಬಂಗಾರದಂತ ಹೊಳಿತಿದೆ ಅಂತ ಹೇಳಿದಾಗ ರಾಮ ಹೇಳ್ತಾನೆ, ಜನನೀ ಜನ್ಮಭೂಮಿಶ್ಚ, ಅದೇ ಸ್ವರ್ಗ ನನಗೆ ಅಂತ ಹೇಳಿ. ಅಂದರೆ ಭಾರತನೇ ಸ್ವರ್ಗ ನನಗೆ ಅಂತ ಹೇಳಿದ್ದಾನೆ. ನಮಗೆ ಬೇರೆ ಯಾವುದೂ ಜಾಗನೇ ಇಲ್ಲ. ಮತ್ತು ಈ ರಾಷ್ಟ್ರ ಇನ್ನೊಬ್ಬರ ಮೇಲೆ ದಾಳಿ ಮಾಡೋದು ಬಿಟ್ಬಿಡಿ. ಇಸ್ರೇಲ್ನಲ್ಲಿ ಜೀವಗಳು ಇಡೀ ಜಗತ್ತಿನಲ್ಲಾದಂಥ ಆಕ್ರಮಣದ ಬಗ್ಗೆ ಬರೆಯುವಾಗ ಒಂದು ಕಡೆ ಬರೀತಾರೆ, ಇಡೀ ಜಗತ್ತಿನಲ್ಲಿ ನಮ್ಮ ಮೇಲೆ ಆಕ್ರಮಣ ಆಯಿತು, ಇಡೀ ಜಗತ್ತು ನಮ್ಮನ್ನು ಕೆಲವೊಂದು ಕಡೆ ನಾವು ಹೋಗಿದ ಕಡೆ ನಮ್ಮನ್ನು ಕೊಂದರೂ ಕೂಡ forget about persecution, we did not even face discrimination here ಅಂತ ಹೇಳಿ. ಈ ರಾಷ್ಟ್ರದ ಆತ್ಮವೇ ಅದಿದೆ. ಈ ರಾಷ್ಟ್ರದಲ್ಲಿ ದಾಳಿ ಅನ್ನುವಂಥದ್ದೇ ಇಲ್ಲ. ಈ ರಾಷ್ಟ್ರ ಹೆಂಗೆ ಒಗ್ಗೂಡಿದೆ ಅಂತ ನೋಡಿ ನೀವು. ನಾನಿಲ್ಲ ಈ ರಾಷ್ಟ್ರದ ಕಲ್ಪನೆಯನ್ನು ಮಾಡುವಂಥದ್ದಾದರೆ, ನಾನು ರಾಷ್ಟ್ರದ ಒಗ್ಗಟ್ಟಿನ ಬಗ್ಗೆ ಒಂದು ಹೇಳುವಂಥದ್ದಾದರೆ, ನೀವು ಇಲ್ಲ ನಾನು ರಾಮನ ಭಕ್ತ ಅಂತ ಹೇಳಿ ರಾಷ್ಟ್ರದಲ್ಲಿ ಯಾರಾದರೂ ಹೇಳಿದ್ರೆ ಹಿಂದುತ್ವದ ಬಗ್ಗೆ, ರಾಮನ್ ನೀನು ಎಲ್ಲಿಂದ ಎಲ್ಲಿವರೆಗೂ ಹೇಳ್ತೀರಿ? ಅಯೋಧ್ಯೆಯಿಂದ ಹಿಡಿದು ರಾಮ ಸೇತುವರೆಗೂ ರಾಮನ್ ಭಕ್ತ ಅಂತ ಹೇಳ್ಬೋದು. ಇಲ್ಲ ಇಲ್ಲ ನಾನು ಈಶ್ವರನ ಭಕ್ತ ಅಂತ ಹೇಳಿ ಕೇದಾರದಿಂದ ಶ್ರೀಶೈಲದವರೆಗೂ ಅಥವಾ ಕೇದಾರದಿಂದ ರಾಮೇಶ್ವರೆಗೂ ನೀವು ಒಂದೇ ಇರ್ತೀರಿ. ಇಲ್ಲ ನಾನು ದೇವಿ ಭಕ್ತ ಅಂತ ಹೇಳಿದಾಗ ವೈಷ್ಣೋದೇವಿಯಿಂದ ಹಿಡಿದು ಭ್ರಮರಾಂಬಿಕೆ ಕನ್ಯಾಕುಮಾರಿವರೆಗೂ, ಈ ಕಡೆ ಮುಂಬಾದೇವಿಯಿಂದ ಕಾಮಾಖ್ಯದವರೆಗೂ ಈ ದೇಶ ಒಂದೇ. ಈ ದೇಶದ ಅಸ್ಮಿತೆ ಏನು ಹಿಂದುತ್ವ ಇದೆ, ಈ ಹಿಂದುತ್ವದ ಆಧಾರದಲ್ಲೇ ಈ ದೇಶ ಇಷ್ಟು ವರ್ಷ ನಡೆದು ಬಂದಿದೆ. ಈ ಹಿಂದುತ್ವವೇ ರಾಷ್ಟ್ರೀಯತೆಗೆ ಒಂದು ಬೆಳಕನ್ನು ಚೆಲ್ಲಿದೆ ಮತ್ತು ಈ ದೇಶ ಹಾಗೆ ನಡೆದು ಬಂದಿದೆ. ಹಿಂದುತ್ವ ಒಂದೇ ಕಾರಣಕ್ಕೋಸ್ಕರ ಈ ದೇಶದ ಅಸ್ಮಿತೆ ಇನ್ನೂ ಉಳಿದಿದೆ.
ಗಣೇಶನಲ್ಲಿ ನೋಡಿ, DJ ಹಾಕಿದ್ರೆ ಎಲ್ರು ಕುಣಿಯೋದೆ. ಪಕ್ಕದಲ್ಲಿರೋನು ನೀನ್ ಲಿಂಗಾಯತನ, ನೀನ್ ಒಕ್ಲಿಗನ ಅಂತ ಯಾವನಾರು ಕೇಳೋದು ನೋಡಿದೀರಾ ನೀವು? ನೀವ್ ಎಷ್ಟು ಗಣೇಶ ನೋಡಿದಿರಿ? ನೀವು ನೋಡಿದೀರಾ ನೀವು? ಆದ್ರೆ DJ ಅನ್ನೋದಿದೆಯಲ್ಲ, ಇದು ಸ್ಲೈಟ್ ಮಾಡರ್ನೈಸೇಷನ್. ಅದು ಬಜಾರ್ ರಂಗ ಬಜಾರ್ ರಂಗ ಅಂದ್ರೆ ಹುಡುಗರು ಸುಮ್ಮನಿರ್ತಾರ? ಅದು ಸ್ಪೀಕರ್ ಅಲ್ಲೇ ಬರ್ಬೇಕು. ಮತ್ತೆ is this not modernisation? ಆಗ್ಬೇಕು ಒಂದ್ ಸ್ವಲ್ಪ ಅಂತ, to sustain, to be make it more celebratory. ಯಾವುದೇ ಒಂದು ಪಾಸಿಟಿವ್ ಆಗಿ ಸೆಲೆಬ್ರೇಟರಿ ಟೋನ್ ನಲ್ಲಿ ಬಂದಾಗ we like to identify with it. ಅದು ಹ್ಯೂಮನ್ ನೇಚರ್ ರೀ. ಇಂಡಿಯಾ ಕ್ರಿಕೆಟ್ ಟೀಮು ಸೋತಾಗ ಎಷ್ಟ್ ಜನಪ್ಪ ನೀವೆಲ್ಲ ಏ ನಾವು ಇಂಡಿಯನ್ ಟೀಮ್ ಫ್ಯಾನ್ ಅಂತ ಹೇಳ್ಕೊತೀರಿ. ಅದೇ ಗೆದ್ದಾಗ ಮಖದ ಮೇಲೆಲ್ಲ ಪೇಂಟ್ ಹಾಕೊಂಡು ಓಡಾಡಲ್ಲ ಊರ್ ತುಂಬಾ. Why? Because you like to identify yourself with a winning side. Similarly, culture should win. How?
ನಾವು ಇತಿಹಾಸಗಳನ್ನ ನೋಡಿದ್ರೆ ಬಾಲಗಂಗಾಧರನಾಥ್ ತಿಲಕರು ಗಣೇಶೋತ್ಸವವನ್ನು ಆರಂಭ ಮಾಡಿದ್ರು. ಅವತ್ತು ಆರಂಭ ಆಗಿದ್ದು ಏನಕ್ಕೆ ಅಂದರೆ ಸ್ವಾತಂತ್ರ್ಯದ ಹೋರಾಟಕ್ಕೋಸ್ಕರ. ಸ್ವತಂತ್ರದ ಹೋರಾಟಕ್ಕೆ ಈ ಏನು ಜಾತಿ ಮೇಲೆ ಬ್ರಿಟಿಷರು ಹಿಂದೂಗಳನ್ನು ಹೊಡೆದಿದ್ರು. 1981ರಲ್ಲಿ ಲಾರ್ಡ್ ಮಯೋ ಅನ್ನುವ ಮುಖಾಂತರ ಸೆನ್ಸಸ್ ಅನ್ನುವಂಥದ್ದು ಜಾರಿ ಆಯಿತು ಭಾರತದಲ್ಲಿ. 1881ರಲ್ಲಿ ಇದ್ದಂಥ ಒಟ್ಟು ಜನ ಅಂದರೆ ಜಾತಿಗಳ ಸಂಖ್ಯೆ 1061.
1931ರಲ್ಲಿ ಎಷ್ಟಾಯಿತು ಗೊತ್ತದು? 4361 ಆಯಿತು. ಈಗ ಎಷ್ಟಿದೆ ಗೊತ್ತಾ? ಜಾತಿ, ಪಂಗಡ, ಉಪಪಂಗಡ, ಮತ್ತೊಂದು ಪಂಗಡ, ಆ ಪಂಗಡ, 46,321 ಇದೆ. ಆವತ್ತಿನ ಕಾಲಕ್ಕೆ ಹಿಂದೂಗಳನ್ನು ಒಡೆದಾಗ, ಅಂದರೆ ನೀವು ಸಾಂಸ್ಕೃತಿಕವಾಗಿ ಒಗ್ಗಟ್ಟಾಗಿರುವಂಥ ಜನನ ಒಡೆದಾಗ ಈ ಜನ ಒಗ್ಗಟ್ಟಾಗಲ್ಲ ಅನ್ನುವಂಥ ಕಾಲದಲ್ಲಿ ಬಾಲಗಂಗಾಧರ ತಿಲಕರು ಈ ರಾಷ್ಟ್ರದ ಸ್ವಾತಂತ್ರ್ಯದ ಕಿಚ್ಚನ್ನು ಹಚ್ಚಲಿಕ್ಕೋಸ್ಕರ ಮತ್ತೆ ಗಣೇಶೋತ್ಸವವನ್ನು ಆರಂಭ ಮಾಡಿದ್ರು. ನಾನು ಅದನ್ನು ಆಗಲೇ ಹೇಳ್ತಿದ್ದೆ, ನೀವು ಗಣೇಶೋತ್ಸವ ತಗೊಳ್ಳಿ, ನಾಳಿದ್ದು ಬರುವಂಥ ಹನುಮ ಜಯಂತಿ ಕಾರ್ಯಕ್ರಮ ತಗೊಳ್ಳಿ, ಶ್ರೀರಾಮನವಮಿ ತಗೊಳ್ಳಿ, ಎಲ್ಲ ಕಡೆ ಫಸ್ಟ್ ಹೇಳೋದು ಭಾರತ್ ಮಾತಾ ಕಿ ಜೈ, ಆಮೇಲೆ ಶ್ರೀರಾಮಚಂದ್ರ ಕಿ ಜೈ. ನೀವು ಭಾರತದ ಮಾತೆಗೆ ಫಸ್ಟ್ ಜೈಕಾರ ಹಾಕ್ತಾರೆ. ಮತ್ತು ಭಾರತ ಎಷ್ಟು ಇನ್ಕ್ಲೂಸಿವ್ ಇದೆ ಅಂದರೆ, ಮೊನ್ನೆ ಮೊನ್ನೆ ಪಾಕಿಸ್ತಾನದಲ್ಲಿ ನಾನಕ್ ಸಾಹೇಬ್ ಕಾರಿಡಾರ್ ಓಪನ್ ಆಯಿತು ಸಿಖ್ಖರಿಗೆ. ನಾನಕ್ ಸಾಹೇಬರ ಇತಿಹಾಸವನ್ನು ಭಾರತ ಮಾತ್ರ ಸ್ಮರಣೆ ಮಾಡೋದು, ಪಾಕಿಸ್ತಾನದವ್ರು ಮಾಡಲ್ಲ. ಪಾಕಿಸ್ತಾನದ ಇತಿಹಾಸದಲ್ಲಿ ನಾನಕ್ ಸಾಹೇಬರ ಉಲ್ಲೇಖನೇ ಇಲ್ಲ, ಅದು ನಮ್ಮ ಭಾರತದ ಭಾಗನೇ ಆಯಿತು. ಇವತ್ತು ನಾವೆಲ್ಲರೂ ರಾಷ್ಟ್ರಗೀತೆಯನ್ನು ಹಾಡುವಾಗ ಪಂಜಾಬ್, ಸಿಂಧ್, ಗುಜರಾತ್, ಮರಾಠ, ಸಿಂಧ್ ನಮ್ಮಲ್ಲಿಲ್ಲ ಇವತ್ತು. ಆದರೂ ಕೂಡ ರಾಷ್ಟ್ರೀಯತೆ ಕಲ್ಪನೆಯಲ್ಲಿ ಮುಂದೊಂದಿನ ನಮ್ಮ ಜೊತೆ ಬರುತ್ತೆ, ಸಾಂಸ್ಕೃತಿಕವಾಗಿ ನಾವು ಒಂದೇ ಇದ್ದೀವಿ ಅನ್ನುವಂಥ ಕಲ್ಪನೆಯಲ್ಲಿ ಅದನ್ನು ಜೊತೆ ಇವತ್ತಿಗೂ ನೆನ್ಪು ಮಾಡಿಕೊಳ್ಳುವಂಥ ಒಂದೇ ಸಂಸ್ಕೃತಿ ಹಿಂದೂ ಸಂಸ್ಕೃತಿ. ನೀವು ಆಗಲೇ ಒಂದು ಪ್ರಶ್ನೆಯನ್ನು ಹೇಳ್ತಿದ್ರೆ ನಾನು ಅದನ್ನು ನೆನ್ಪು ಮಾಡ್ಕೊಳ್ತಿದ್ದೆ, how you define nationalism and Hindu nationalism ಅಂತ. ಇವತ್ತಿನ ಕೆಲವು ಯಾರು ಪ್ರಶ್ನೆ ಮಾಡ್ತಾರೋ ಅವ್ರದ್ದೇ ಒಬ್ಬ ಗುರು, ಅವರ ಗುರುಗಳು ಭಾರತದ ಮಾಜಿ ಪ್ರಧಾನಮಂತ್ರಿಗಳು Jawaharlal Nehru glimpses of world history ಅನ್ನುವಂಥ ಬುಕ್ನಲ್ಲಿ ಪೇಜ್ ನಂಬರ್ 702ರಲ್ಲಿ ಬರೀತಾರೆ, you cannot draw definition or difference between true nationalism and Hindu nationalism, both are same. True nationalism, Hindu nationalism ಏನು ವ್ಯತ್ಯಾಸನೇ ಇಲ್ಲ, ಎರಡೂ ಒಂದೇ. ಈ ರಾಷ್ಟ್ರದ ಅಸ್ಮಿತೆಯೇ ಹಿಂದೂ ನ್ಯಾಷನಲಿಸಮ್. ಅವ್ರು ಬರೀತಾ ಇನ್ನೊಂದು ಕಡೆ ಹೇಳ್ತಾರೆ ಪೇಜ್ ನಂಬರ್ 521ರಲ್ಲಿ, Vivekananda's nationalism was Hindu nationalism which was not anti Muslim, which was not anti Christian, but it was pro Hindu, it was pro Indian ಅಂತ. ಇಲ್ಲಿರುವಂಥ ಯಾವುದೇ ಅನ್ಯ ಧರ್ಮೀಯರು ಕೂಡ ಹೊರದೇಶಕ್ಕೆ ಹೋದಾಗ ಅವ್ರನ್ನ ಕರೆಯುವಂಥದ್ದು ಕ್ಯಾ ಆಪ್ ಹಿಂದೂಸ್ತಾನ್ ಸೆ ಆಯೇ ಕ್ಯಾ ಅಂತಾರೆ ಬಿಟ್ಟರೆ ನೀನು ಯಾರು ಅಂತ ಕೇಳುವಂಥದ್ದಿಲ್ಲ. ಆಗಲೇ ಅಭಯಂಕರ್ಜಿ ಹೇಳ್ತಾ ಹೇಳಿದ್ರು, ನಾವಿಲ್ಲಿ ಹಾಡುವಂಥ ಜಯ ಭಾರತ ಜನನೀಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಗುಜರಾತ್ನಲ್ಲಿ ಹಾಡುವಂಥ ಜಯ ಗರ್ವಿ ಗುಜರಾತ್, ಮಹಾರಾಷ್ಟ್ರದಲ್ಲಿ ಹಾಡುವಂಥ ಜಯ ಮಹಾರಾಷ್ಟ್ರ, ತೆಲಂಗಾಣದ ಹಾಡುವಂಥ ಜಯ ತೆಲಂಗಾಣ ತಲ್ಲಿ ಅಂತ ಹೇಳಿ, ಇವೆಲ್ಲವ ಹಾಡುಗಳು ಒಂದೇ ಇದೆ, ಇದರ ಅಸ್ಮಿತೆಯೇ ಒಂದು, ಹೆಸರು ಮಾತ್ರ ರಾಜ್ಯದ ಬದಲಾಗ್ಬೋದು. ಆದರೆ ಈ ಎಲ್ಲ ಹೋರಾಟಗಳು, ಇವೆಲ್ಲ ಕಲ್ಚರಲ್ ಏನು ಕಾರ್ಯಕ್ರಮಗಳು, ನೀವು ನನಗೆ ಧರ್ಮ ಮೊದಲ ದೇಶ ಮೊದಲ ಅಂತ ಕೇಳಿದ್ರೆ ಹಿಂದೂಗಳು ಹೇಳೋ ದೇಶನೇ ಮೊದಲು ಅಂತ, ಧರ್ಮ ಅಲ್ಲ ಅಂತ. If nation first ಅಂತಾರೆ. ನಿಮಗೆ ದೇವ್ರ ಮೊದಲ ಧರ್ಮ ಮೊದಲ, ಇಲ್ಲ ಧರ್ಮ ಮೊದಲು ಅಂತಾರೆ. ದೇವರಿಗಿಂತ ಧರ್ಮ, ಧರ್ಮಕ್ಕಿಂತ ದೇಶ. ಯಾಕಂದ್ರೆ ನಮ್ಮ ಅಸ್ಮಿತೆನೇ ಇದು. ನೀವು ಭಾರತ ಇಲ್ಲ ಅಂದ್ರೆ ಅಲ್ಲಿ ಹಿಂದೂ ಮಹಾಸಾಗರಕ್ಕೆ ಹೋಗ್ಬಿಡ್ಬೇಕಾ ಹಿಂದೂಗಳು? ಸಾಧ್ಯನೇ ಇಲ್ಲ.
ಅಲ್ಲ, ಧರ್ಮ ಇಲ್ಲದೆ ಸಂಸ್ಕೃತಿ ಸಾಧ್ಯನಾ? ಧರ್ಮ ಸಂಸ್ಕೃತಿ ಸಂಬಂಧ ಏನು? ಧರ್ಮಾಧಾರಿತ ಸಂಸ್ಕೃತಿ ಇದೆಯಾ? ಸಂಸ್ಕೃತಿ can stay separate.
ಅಲ್ಲ, ಧರ್ಮಾಧಾರಿತ ನೀವು ಅದಕ್ಕೆ 1995ರಲ್ಲಿ ಜಸ್ಟಿಸ್ ಅಹಮದಿ ಮತ್ತು ಜಸ್ಟಿಸ್ ಬರೂಚ್ ಅನ್ನುವಂಥ ಒಂದು ಜಡ್ಜ್ ಸುಪ್ರೀಂ ಕೋರ್ಟ್ ಬೆಂಚ್ ಅಂತ ಹೇಳುತ್ತೆ, ಇದು ಬಾಬ್ರಿ ಮಸೀದಿ ಧ್ವಂಸದ ಕೇಸ್ನಲ್ಲಿ ಹೇಳ್ತಾರೆ ಏನಂದರೆ, Hindutva has so much tolerance and it is a way of life. That is why the roots of Christianity and Islam are so strong here ಅಂತ ಹೇಳಿ. ಇವತ್ತು ಬಹುಶಃ ಎಲ್ಲರೂ ಟ್ವಿಟ್ಟರ್ನಲ್ಲಿ ಇವತ್ತು ಒಂದು ದೊಡ್ಡ ವೈರಲ್ ಟ್ವೀಟ್ ನೋಡ್ತಿದ್ದೆ ನಾನು, ಹಿಂದುತ್ವ ಎಷ್ಟು ಇನ್ಕ್ಲೂಸಿವ್ ಇದೆ ಅಂತ ಹೇಳಿ. ಈ ದೇಶದಲ್ಲಿ ಟರ್ಕಿ ಮತ್ತು ಮೆಕ್ಕಾಗಿಂತ ಜಾಸ್ತಿ ವಕ್ಫ್ ಪ್ರಾಪರ್ಟಿ ಮುಸ್ಲಿಮರಿಗಿರುವಂಥ ದೇಶ ಇದೆ. 60 ಲಕ್ಷ ಎಕರೆ ಇದೆ, 24,000 ಸ್ಕ್ವೇರ್ ಕಿಲೋಮೀಟರ್ ಇದೆ. ಒಟ್ಟು ಆಧಿಕ 2 ಲಕ್ಷ ಕೋಟಿ ಅವರದು. ಅದನ್ನು ಸಹಿಸ್ಕೊಂಡಿದ್ದೀವಿ. ಕಾರಣ ಏನಂದ್ರೆ ನಮಗೆ ರಾಷ್ಟ್ರ ಮುಖ್ಯ. Hindutva is always about inclusive things. ಎಷ್ಟೋ ಈಗ ನೀವು ಜೊರಾಸ್ಟ್ರಿಯನ್ಗಳು, ಪಾರ್ಸಿಗಳು, ಜೀವ್ಸ್, ಇಡೀ ಜಗತ್ತು ಅವರನ್ನು ಪರ್ಸಿಕ್ಯೂಟ್ ಮಾಡ್ತು, ಇಡೀ ಜಗತ್ತು ಅವರನ್ನು ಹೀಯಾಳಿಸ್ತು. ಇವತ್ತಿಗೂ ನಾವು ಜೊತೆಲಿ ಇಟ್ಕೊಂಡಿದ್ದೀವಿ. ಪಾಕಿಸ್ತಾನದಲ್ಲಿ ಹಿಂದೂಗಳ ಮೇಲೆ ಅತ್ಯಾಚಾರ ಆಯಿತು, ಅವರ ಕೊಲೆ ಆಯಿತು. ಬಾಂಗ್ಲಾದೇಶದ ಹಿಂದೂಗಳ ಮೇಲೆ ಅತ್ಯಾಚಾರ ಆಯಿತು, ಕೊಲೆ ಆಯಿತು. ಅವ್ರನ್ನ ಇವತ್ತಿಗೂ ಭಾರತ ಸ್ವೀಕಾರ ಮಾಡಿದೆ. Bharat is always inclusive. Dharma and ಸಂಸ್ಕೃತಿ are together. Hindutva is a way of life. In turn it is also a nationality.
Caste ಅನ್ನೋದಿದೆಯಲ್ಲ, ಇದು ಈ ದೇಶದ ಒಂದು ದೊಡ್ಡ ಸಮಸ್ಯೆ ಅಂತ. ನೀವು ಕಲ್ಚರ್ ಮೂಲಕ ಎಷ್ಟು ಯುನೈಟ್ ಮಾಡ್ತೀರೋ ಕಾಸ್ಟ್ ಮೂಲಕ ಅಷ್ಟೇ ಡಿವೈಡ್ ಮಾಡ್ಬೋದು ಅಂತ. ಈ ಕಾಸ್ಟಿನ ಡಿವಿಷನ್ ಲೈನ್ಸ್ನ ಅಳಸ್ ಹಾಕ್ಲಿಕ್ಕೆ ಒಂದೇ ಅಸ್ತ್ರ ಅಂದ್ರೆ ಅದು ಸಂಸ್ಕೃತಿನ.
ನಾವು ಅದಕ್ಕೆ ಮೂಲ ಕಾಸ್ಟ್ ಅನ್ನುವಂಥ ಪದದ ಎಲ್ಲಿಂದ ಬಂದಿದ್ದು ಅಂತ ನೋಡೋದಾದರೆ, ಕಾಸ್ಟ್ ಅನ್ನುವಂಥ ಪದ ಬಂದಿದ್ದು ಪೋರ್ಚುಗೀಸರಿಂದ. 1880ರಲ್ಲಿ ಕಾಯಿನ್ ಆದಂಥ ಪದ ಇದು. ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳುವಂಥದ್ದು ಚಾತುರ್ವರ್ಣ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಶಾಹ. ವರ್ಣಗಳ ಮೇಲೆ ನಾವು ಈ ಸಮಾಜ ನಿರ್ಮಿತ ಆಗಿದೆ. ವರ್ಣ ಅಂದರೆ ಏನು? ಅವ್ರು ಮಾಡ್ತಿರುವಂಥ ಕೆಲಸದಲ್ಲಿ. ಇವತ್ತು ಯಾವ ಜಾತಿ ಬಗ್ಗೆ ಪಟ್ಟಿಯನ್ನು ನೀವು ನೋಡಿ, ಲೋಹ, ಕುಂಬಾರ, ಇನ್ನೊಬ್ಬ ಏನೋ ಕೆಲಸ ಮಾಡುವಂಥ ಈ ಥರ ಆಗಿದೆ. ನನ್ನ ಹತ್ರ ಬಹಳ ಜನ ಮಾತಾಡೋರಿಗೆ ನಾನು ಕೇಳುವಂಥದ್ದು, ಈ ಜಾತಿ ಮೇಲೂ ಈ ಜಾತಿ ಕೆಳಗೆ ಅಂತ ಬರೆದಿರುವಂಥ ಒಂದು ಧಾರ್ಮಿಕ ಪುಸ್ತಕ ನೋಡಿಸಿ. ಒಂದು ಹಿಂದೂ ಧರ್ಮದ ಗ್ರಂಥದಲ್ಲಿ, ಒಂದು ಪುರಾಣದಲ್ಲಿ ಈ ಜಾತಿ ಮೇಲೂ ಈ ಜಾತಿ ಕೆಳಗೆ ಅಂತ ಎಲ್ಲಾದರೂ ಉಲ್ಲೇಖ ಇದೆಯಾ? ರಾಮ ಕ್ಷತ್ರಿಯ, ಕೃಷ್ಣ ಗೊಲ್ಲ, ಯಾವ ಜಾತಿ ಮೇಲೂ ಯಾವ ಜಾತಿ ಕೆಳಗೆ ಅನ್ನುವಂಥದ್ದೇ ಇಲ್ಲ ಉಲ್ಲೇಖ ಒಂದು. ಎರಡನೇದು, ನಾವಿವತ್ತು ಎಂಥ ಸಂದರ್ಭದಲ್ಲಿದ್ದೀವಿ ಅಂದರೆ, ನಮ್ಮ ಹಿಂದಿನ 600-700 ತಲೆಮಾರಿನವರು ಹೋರಾಟ ಮಾಡಿದಂಥ ಅಯೋಧ್ಯೆ ರಾಮ ಮಂದಿರ ನಮ್ಮ ಕಣ್ಮುಂದೆ ಸಾಕ್ಷಿಯಾಗತ್ತೆ. ಜನವರಿ 22ಕ್ಕೆ ಮತ್ತೆ ಜಗತ್ತು ರಾಮನ ದೊಡ್ಡ ಪ್ರಕಾಶಮಾನವಾಗಿ ರಾಮ ರಾರಾಜಿಸ್ತಾನೆ. ಎಷ್ಟೋ ಪ್ರಾಣಗಳು ಹೋಗಿದೆ, ಎಷ್ಟೋ ಜನ ಮನೆ ಬಿಟ್ಟಿದ್ದಾರೆ, ಅವ್ರು ಯಾವ ಜಾತಿ ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಇವತ್ತಿಗೂ ನೀವು ನೋಡಿ, ಕರಸೇವಕರು ಅಂತ ಹೇಳಿದ್ರೆ ಕೊತಾರಿ ಬಂದು ಅಂತ ಹೇಳ್ತೀವಿ, ಅವ್ರ ಜಾತಿ ಯಾವುದೊಂದು ಗೊತ್ತಿಲ್ಲ. 1984ರಲ್ಲಿ ನಡೆದಂಥ ರಾಮರಥ ಯಾತ್ರೆ, ಅಲ್ಲಿಂದ ಹಿಡಿದು ಈ 2002ರಲ್ಲಿ ನಡೆದಂಥ ರಾಮರಥ ಯಾತ್ರೆವರೆಗೂ ಯಾವ ಜಾತಿನೂ ಇಲ್ಲ, ಯಾವ ಪಂಥನೂ ಇಲ್ಲ, ಎಂಥದೂ ಇಲ್ಲ. ರಾಮ ಒಬ್ಬನೇ ಶಾಶ್ವತ, ಧರ್ಮ ಒಂದೇ ಶಾಶ್ವತ. ನಾವು ಹೆಂಗೆ ಡಿವೈಡ್ ಆಗಿದ್ರು ಕೂಡ ಭಾರತ ನಮ್ಮನ್ನು ಹೆಂಗೆ ಒಂದು ಮಾಡಿದೆ ಅನ್ನೋ ಅಂತ ಹೇಳೋದಕ್ಕೆ ಮತ್ತೊಂದು ಉದಾಹರಣೆ. ನೀವು ಕಾಶಿಗೆ ಹೋಗಿ ಬಂದವ್ರನ್ನ ಕೇಳಿ, ನೆಕ್ಸ್ಟ್ ನೀನು ಪುಣ್ಯ ಪೂರ್ತಿ ಆಗ್ಬೇಕಾದ್ರೆ ರಾಮೇಶ್ವರಕ್ಕೆ ಹೋಗಪ್ಪ ಅಂತ ಹೇಳ್ತಾನೆ. ನೀವು ರಾಮೇಶ್ವರಕ್ಕೆ ಹೋಗಿ ಫಸ್ಟ್ ಏನು ಹೇಳ್ತಾನೆ ಗೊತ್ತಾ? ಪುರೋಹಿತರು ಏನು ಹೇಳ್ತಾರೆ ಅಂದರೆ, ಅಲ್ಲಿ ಹೋಗಿ ಒಂದು ದೇವರಿದೆ, ಅದಕ್ಕೆ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಬನ್ನಿ ಅಂತ ಹೇಳ್ತಾರೆ. ಅಲ್ಲಿರೋ ದೇವ್ರು ಯಾವ್ದು ಗೊತ್ತಾ? ಕಾಶಿ ವಿಶ್ವನಾಥ. ವಿಶ್ವನಾಥನ ದರ್ಶನ ಮಾಡಿದ್ಮೇಲೆ ನೀವು ರಾಮೇಶ್ವರನ ದರ್ಶನ ಮಾಡಬೇಕು. ನೀವು ಕನ್ಯಾಕುಮಾರಿಯಲ್ಲಿ ತೀರ್ಥ ತಗೊಂಡ್ರು ಪುರೋಹಿತರು ಹೇಳೋ ಮಂತ್ರ ಏನು ಗೊತ್ತಾ? ಗಂಗೆ ಚಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂಕುರು. ನೀವು ಮಧ್ಯಪ್ರದೇಶದಲ್ಲಿ ತೀರ್ಥ ತಗೊಂಡ್ರೆ ಏನ್ ಹೇಳ್ತಾರೆ ಗೊತ್ತಾ? ಕಾವೇರಿ ತುಂಗಭದ್ರಾಚ ಕೃಷ್ಣವೇಣಿ ಚ ಗೌತಮಿ ಭಾಗೀರಥೀತಿ ಪ್ರಖ್ಯಾತ ಪಂಚಗಂಗಾ ಪ್ರಕೀರ್ತಿತ. ಜಾತಿ ಏನು, ಕಾಸ್ಟ್ ಈಕ್ವೇಷನ್ಸ್ ಏನಿತ್ತು, ಇದೆಲ್ಲ ನಮ್ಮನ್ನು ಒಡೆದು ಆಳುವ ನೀತಿಗೋಸ್ಕರ ಮಾಡಿದಂಥ ರೂಪುರೇಷೆಗಳು. ಆದರೆ ಧರ್ಮ ಇದನ್ನೆಲ್ಲ ಮತ್ತೆ ಯೂನಿಫೈ ಮಾಡ್ತಾನೇ ಇದೆ. ನೀವು ಹೇಳಿದ್ರಲ್ಲ ಗಣಪತಿ ಹಬ್ಬ, ಶ್ರೀರಾಮ ನವಮಿ, ಹನುಮ ಜಯಂತಿ, ಇದರಲ್ಲಿ ಯಾವ ಯಾವ ಜಾತಿಯವ್ರಿಗೆ ಗೊತ್ತೇ ಇರಲ್ಲ. ಒಂದೇ ಹಿಂದುತ್ವ ಇರುತ್ತೆ, ರಾಷ್ಟ್ರೀಯತೆ ಇರುತ್ತೆ.